ಮಕ್ಕಳ ಈ ಕಾಯ್ದೆ ಇವನೊಂದು ಚಂಡಮಾರುತವಿತ್ತಂತೆ. ಈ ಚಂಡಮಾರುತಕ್ಕೆ ಸಿಕ್ಕಿದ ನೀನು ಬಂಡತನವನ್ನು ಬಿಟ್ಟು ಷಂಡನಂತ ಕೈ ಕಟ್ಟಿ ಶಿವನ ಮುಂದೆ ತಲೆ ತಗ್ಗಿಸಿ ನಿಲ್ಲುವ ಕಾಲ ದೂರ ಉಳಿದಿಲ್ಲ ಕಾಳಿಂಗ.
ಸತ್ತು ಹತ್ತೈದು ಧೀಮಂತ ಧೀರನಾಗಿ ಹತ್ತಾರು ವರ್ಷಗಳಿಂದ ಈ ಕಪಟ ಕಾಸ್ತನ ನಡೆಸಿಕೊಂಡು ಬಂದಿರುವ ಈ ಕಾಳಂಗನಿಗೆ ಹುಟ್ಟಡಗಿಸುವ ಧೀರ ಇನ್ನೂ ಈ ಯಾವ ತಾಯಿಯ ಗರ್ಭದಲ್ಲಿ ಜನಿಸಿಲ್ಲ ಕಣ. ಹಾಗೊಂದು ವೇಳೆ ಜನಿಸಿದ್ದೆ ಆದರೆ ಆ ಕುರುವಿ ಕಂಬಿಡುವ ಮುನ್ನ ಕಣ್ಣು ಮುಚ್ಚಿಸುವ ದಿಟ್ಟ ಗಂಡಿಗ ಈ ಗಾಂಧಿ.
ಗಾಂಧಿ ಇನ್ನೊಮ್ಮೆ ಯೋಚಿಸಿ ಹೇಳು ಕಾಳಿಂಗ, ಅದು ಗಾಂಡೀವಿ ಅಲ್ಲ,
ಗಾಂಧಿ. ತುಂಬ ಗಾಂಧಿ ಎಂಬ ಪದ ಬಂದ ಕುಡಿದು ಬಿಡುವ ಎಚ್ಚರ ಮಗನೇ.
ಸಾವನ್ನೇ ಜಯಿಸಿ ಬಂದಿರುವ ಈ ಉಗ್ರ ನರಸಿಂಹನ ಕೈದಿಗೆ ಈ ಎರಡು ಗುಂಡ್ ಈ ಎರಡು ಗುಂಡಿಗೆ ಗಂಡುಗಲಿಯನ್ನು ಮುಟ್ಟುವುದು ಅಷ್ಟು ಸುಲಭ ಅಲ್ಲ ಕಣೋ ಐವನ್.
ಅಯ್ಯೋ ಅಯ್ಯೋ, ನಾನಲ್ಲ ಕಣೋ ದಿವಾನ. ನಿನ್ನಾಗಿ ಸೊಕ್ಕಿನ ಮಾತನಾಡುವ ಜಾಣನಿಗೆ ಸಾವಿನ ರಣ ಕಹಳೆ ಸುಲ್ತಾನ.
ಸುಲ್ತಾನ. ಇನ್ನೊಮ್ಮೆ ಯೋಚಿಸಿ ಹೇಳು ಕಾಳಿಂಗ, ಸುಲ್ತಾನಲ್ಲ ಶೈತಾನ್ ಇರಬಹುದು.
ಲೇ! ಕುಚೇಷ್ಟೆ ಮಾತನಾಡ್ತಿರುವ ಅಧಿಕ ಪ್ರಸಂಗಿ, ಅವರಿವರನ್ನು ಎದುರಿಸಿ ಮೆರೆದ ನನಗೆ ಸೈತಾನ್ಗೆ ಹೋಲಿಸುವೆಯ? ಅವರಿವರನ್ನು ಎದುರಿಸಿ ದರ್ಪದಿಂದ ಮೆರೆದ ಈ ಕಾಳಿಂಗನಿಗೆ ಎದುರಾಗಿ ನಿಂತು ಸೈತಾನ್ ಎನ್ನುವಯ? ಸುವಾರ್ಕ ಬಚ್ಚ, ಕ್ಷಣಾರ್ಥದಲ್ಲಿ ನಿನಗೆ ಸಾವಿನಾದಿ ಪರಿಚಯ ಮಾಡಿಬಿಡುವ ಎತ್ತರ.
ಸಾವಿನ ಪರಿಚಯ, ಆ ಸಾವಿನ ಮರೀಚಿಕೆ ಅದು.